ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ನಾನು ನಿಮ್ಮೆಲ್ಲರ ಪ್ರೀತಿಯ Life coach Vijaya Hegde ಅಂತ. ಇವತ್ತು ತುಂಬ ಖುಷಿ ಆಗ್ತಾ ಇದೆ ನನಗೆ, ಯಾಕೆಂದರೆ ಎಷ್ಟೊಂದು success ಸ್ಟೋರೀಸ್ ಬರ್ತಾ ಇದೆ. ವಾವ್, ತುಂಬ ಅಮೇಝಿಂಗ್ ಆಗ್ತಾ ಇದೆ. ಯಾಕೆಂದರೆ ನನ್ನ ಅಫರ್ಮೇಷನ್ ವರ್ಕ್ ಆಗ್ತಾ ಇದೆ. That's so true. ನಾನು ಯಾವತ್ತೂ ಹೇಳ್ತೀನಿ, ನನ್ನ ಸ್ಟೂಡೆಂಟ್ಸಿಗೆ success ಸಿಕ್ಕೇ ಸಿಗುತ್ತೆ. ನನ್ನ ಕ್ಲಾಸಿಗೆ ಬಂದರೆ ಅವರಿಗೆ ಹ್ಯಾಪಿನೆಸ್, ಅವ್ರು ಅಂದ್ಕೊಂಡಿದ್ದು ಎಲ್ಲನೂ ಸಿಕ್ಕೇ ಸಿಗುತ್ತೆ. That for sure ಅಂತ ನಾನು ಯಾವತ್ತೂ ಹೇಳ್ತೀನಿ. ಓಕೆ, ಸೊ ಅದಕ್ಕಿಂತ ಮೊದಲು thank you so much guys, ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಎಷ್ಟೊಂದು ಎನ್ಕ್ವೈರೀಸ್ ಬರ್ತಾ ಇದೆ, ಎಷ್ಟೊಂದು ಜನ ಜಾಯಿನ್ ಆಗ್ತಾ ಇದ್ದೀರಾ. ಪರ್ಸನಲ್ ಸೆಷನ್ಸ್ ಇರ್ ಇರ್ಬೋದು, ಮೈಂಡ್ ರೀಪ್ರೋಗ್ರಾಮಿಂಗ್ ಇರ್ಬೋದು. ಆ್ಯಕ್ಚುಲಿ ಇವಾಗ ಮೈಂಡ್ ರೀಪ್ರೋಗ್ರಾಮಿಂಗ್ ಅಂದರೆ ನಾನು ಪರ್ಸ್ನಲ್ ಆಗಿ ಒಬ್ಬೊಬ್ಬರಿಗೆ ತಗೊತೀನಿ. ಅದು ಇನ್ನು ತಗೊಳ್ಳೋಕೆ ಕಷ್ಟ ಆಗ್ತಾ ಇದೆ, ಅಷ್ಟೊಂದು ಜನ ಜಾಯಿನ್ ಆಗ್ತಾ ಇದ್ದೀರಾ. I am so glad, ತುಂಬ ಖುಷಿ ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ ಎಷ್ಟೊಂದು ಜನ ಜಾಯಿನ್ ಆಗ್ತಾ ಇದ್ದೀರಾ. ನಿಮ್ಮ ಲೈಫನ್ನು ಇನ್ನೂ ಬೆಟರ್ಮೆಂಟ್, ಇನ್ನೂ ಬೆಟರ್ ಮಾಡ್ಕೊಳ್ಳೋಕ್ಕೆ ಹೆಜ್ಜೆ ಇಡ್ತಿದ್ದೀರಾ, ಫಸ್ಟ್ ಸ್ಟೆಪ್ಪನ್ನು ಇಡ್ತಾ ಇದ್ದೀರಾ. Yes, welcome and congratulations. ನೀವು ನಿಮ್ಮ ಲೈಫನ್ನು ಇನ್ನೂ ಬೆಟರ್ಮೆಂಟ್ ಮಾಡ್ಕೊಳ್ಳೋಕ್ಕೆ ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ದೀರಾ. I am so happy, I am so happy. Okay, so ಇವತ್ತು ಆ್ಯಕ್ಚುಲಿ ನಮ್ಮ ಮೊನ್ನೆ ಮನಿ ಮ್ಯಾಜಿಕ್ ವರ್ಕ್ಶಾಪ್ ತುಂಬ ಅಮೇಝಿಂಗ್ ಆಗಿತ್ತು. ನನಗೆ I don't know, ಒಂದು success ಸ್ಟೋರಿ ಬರಬೇಕು, ಈ ರೀತಿ ಅನ್ಎಕ್ಸ್ಪೆಕ್ಟೆಡ್ ಆಗಿರೋ ಮನಿ ಬರಬೇಕು ಅಂತ ಜಸ್ಟ್ ನಾನು ಇಮ್ಯಾಜಿನ್ ಮಾಡ್ಕೊತಾ ಇದ್ದೆ. ಅಂದರೆ ಬರಬೇಕು ಯಾರು ಅಂತ ನಾನು ಇಮ್ಯಾಜಿನ್ ಮಾಡ್ಕೊತಾ ಇರಲಿಲ್ಲ. ಸೊ ಜಸ್ಟ್ ಅಷ್ಟೊಂದು ಜನ ಇದ್ದರು, ಯಾರ ಯಾರಿಗಾದರೂ ಒಬ್ರಿಗಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿರೋ ಮನಿ ಬರಲೇಬೇಕು ಅಂತ ನಾನು ಜಸ್ಟ್ ಅಂದ್ಕೊಂಡೆ. ಅಂದ್ಕೊಂಡು ಸ್ವಲ್ಪ ನಾನು ಆಮೇಲೆ ನೋಡ್ತೀನಿ, ಮೆಸೇಜ್ ಬಂದಿದೆ. ಎಸ್, ನನ್ನ ಸ್ಟೂಡೆಂಟ್ ಒಬ್ಬರು ಮ್ಯಾಮ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಸ್ಕ್ರೀನ್ ಶಾ ಶಾಟನ್ನು ಕಳಿಸಿದ್ರು, ದುಡ್ಡು ಬಂದಿದ್ದು. I <laughs> am literally happy, I am literally happy. ಇನ್ನೊಬ್ಬರು ಮತ್ತೊಬ್ಬರು ಅವರಿಗೆ ಎಷ್ಟೊಂದು success ಸಿಗ್ತಾ ಇದೆ ಅಂದರೆ, ಅವರದ್ದು ನಾನು ಇಂಟರ್ವ್ಯೂ ಮಾಡಿ ಹಾಕ್ತೀನಿ. ಅವರದ್ದು ಆ್ಯಕ್ಚುಲಿ ಲಾ ಎಕ್ಸಾಮ್ ಪಾಸ್ ಆಗಿದೆ. ಅದೇನೋ ಬಾರ್ ಬಾರ್ ಟೆಸ್ಟ್ ಅಂತ ಇರುತ್ತಂತೆ, ಬಾರ್ ಎಕ್ಸಾಮ್ ಅಂತ ಇರುತ್ತಂತೆ. ಅಂದರೆ ಲಾ ಎಕ್ಸಾಮ್ ಪಾಸ್ ಆದಮೇಲೆ ಅವರು ಅಡ್ವೊಕೇಟ್ ಆಗಬೇಕು ಅಂದರೆ ಅದು ನೆಕ್ಸ್ಟ್ ಎಕ್ಸಾಮ್ ಆ ರೀತಿ ಬರಿಬೇಕಂತೆ. ಸೊ ಅದನ್ನು ಅವರು ಲಾಸ್ಟ್ ಇಯರ್ ಫೇಲ್ ಆಗಿದ್ದರು, ಮೂರು ಚಾನ್ಸ್ ಇರುತ್ತೆ. ಸೊ ಈ ಸರಿ ಅವರು ಅಫರ್ಮೇಷನನ್ನು ಹೇಳ್ತಾ ಇದ್ರು, ಈ ಸರಿ ಅವರು ಪಾಸ್ ಆಗಿದ್ದಾರೆ. That's awesome, literally awesome. Okay, ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಷ್ಟೊಂದು success ಸಿಗ್ತಾ ಇದೆ, ಎಷ್ಟೊಂದು ಅಮೇಝಿಂಗ್ ಆಗಿದೆ ಎಷ್ಟೊಂದು ಜನರಿಗೆ. ಮತ್ತೊಬ್ಬರು ಆ್ಯಕ್ಚುಲಿ ಅವ್ರ ಹೆಸರನ್ನು ಹೇಳೋಕ್ಕೆ ಇಷ್ಟಪಡಲ್ಲ ಅವರು. ಲೈಫಲ್ಲಿ ಬೇಜಾರಾಗಿ ಸುಸೈಡ್ ಮಾಡ್ಕೊಳಕ್ಕೆ ಹೋಗಿದ್ರು. ಮ್ಯಾಮ್, ನಾನು ನಿಮ್ಮನ್ನು ನೋಡಿ ನಿಮ್ಮ ನಿಮಗೊಂದು ಸರಿ ಟ್ರೈ ಮಾಡೋಣ ಅಂತ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ ಅಂತ ನಾನು ಅವರಿಗೆ ಸುಮಾರು ಒಂದು ಒಂದೂವರೆ ತಾಸು ನಾನು ಅವರಿಗೆ ಕ್ಲಾಸ್ ತಗೊಂಡಿದ್ದೀನಿ. ಇನ್ the sense, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು, ಇದನ್ನು ಮಾಡಿ ಒಂದು ಸರಿ ಟ್ರೈ ಮಾಡಿ ಅಂತ. ಇವತ್ತು ಅವರು ಇವತ್ತು ಅವರು ಮೆಸೇಜ್ ಮಾಡಿದರು, ಮ್ಯಾಮ್ ತುಂಬ ಚೆನ್ನಾಗಿದೆ, ಆಲ್ರೆಡಿ ಚೇಂಜಸ್ ಕಾಣ್ತಾ ಇದೆ, ಅಂದರೆ ನಾನು ಬದಲಾಗ್ತಾ ಇದ್ದೀನಿ, ನಾನು ಚೇಂಜಸ್, ನಾನು ಅಂದರೆ ಸ್ಟೆಪ್ ಬೈ ಸ್ಟೆಪ್ ನಾನು ಚೇಂಜ್ ಆಗ್ತಾ ಇದ್ದೀನಿ, ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀನಿ ಅಂತ. ಎಸ್, ಒಬ್ಬರು ಆ ಆ ಸ್ಟೇಜಿಗೆ ಹೋದವರನ್ನು ವಾಪಸ್ ಕರ್ಕೊಂಡು ಬರೋದು that is awesome and I loved it ತುಂಬ. ಯಾಕೆಂದರೆ ನಮ್ಮ ಈ ಜೀವನ ಅನ್ನೋದು ಅಷ್ಟೊಂದು ಇಂಪಾರ್ಟೆಂಟು, ಅಷ್ಟೊಂದು ಚೆನ್ನಾಗಿದೆ, ನಾವು ಅದನ್ನು ಹಾಳು ಮಾಡ್ಕೋಬಾರ್ದು. ನನ್ನ ಒಂದು I believe that, ಅಂದರೆ ಈ ಮನುಷ್ಯ ಜನ್ಮ ಅನ್ನೋದು ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ, ನಾವು ಅದನ್ನು ಯಾಕೆ ಹಾಳು ಮಾಡ್ಕೋಬೇಕು? ಎಸ್, ಆ ರೀತಿ ನನಗೆ ಇವತ್ತು ಫುಲ್ ಅಂದರೆ ತುಂಬ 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 ಖುಷಿ ಆಗ್ತಾ ಇದೆ, ಎಷ್ಟೊಂದು ಜನರಿಗೆ success ಸಿಗ್ತಾ ಇದೆ ಅಂತ. ಒಂದು ರೀತಿ ಅಮೇಝ್ ಅಮೇಝಿಂಗ್ ಆಗಿದೆ. ಅದರೊಟ್ಟಿಗೇನೆ ನಾನು ಇಲ್ಲಿ ಇವತ್ತು ಮಾತಾಡ ಬಂದು ಇದೊಂಚೂರು ವಿಡಿಯೋ ಲಾಂಗ್ ಆಗುತ್ತೆ, ಲಾಸ್ಟ್ವರೆಗೂ ನೋಡಿ, ಯಾಕೆಂದರೆ ತುಂಬ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ. ಓಕೆ, ನಾವೇನು ಮಾಡ್ತೀವಿ ಇವಾಗ, ನಮ್ಮ ದೇಹಕ್ಕೆ ಗಾಯ ಆದರೆ ಏನು ಮಾಡ್ತೀವಿ? ಡಾಕ್ಟರ್ ಹತ್ರ ಹೋಗ್ತೀವಿ, ರೈಟ್? ಕೆಲವೊಬ್ಬರು ಮನೇಲೇ ಔಷಧಿ ಮಾಡ್ಕೊತಾರೆ, ಬಟ್ ನೀವು ಅದನ್ನು ಸ್ವಲ್ಪ ಆದರೂ ಕೇರ್ ಮಾಡ್ತೀರಾ. ಇವಾಗ ಅದು ಕೇರ್ ಮಾಡದಿದ್ರು ಸಮ್ವಾಟ್ ಅದು ಹೀಲ್ ಆಗಿಬಿಡತ್ತೆ. ನಿಮ್ಮ ದೇಹ, ನಿಮ್ಮ ಬ್ರೈನಿಂದ ಅದು ಬ್ರೈನ್ ಅದನ್ನು ಹೀಲ್ ಮಾಡುತ್ತೆ, ನಿಮ್ಮ ದೇಹದಲ್ಲಿರೋ ಹೀಲಿಂಗ್ ಕೆಪಾಸಿಟಿ ಅದನ್ನು ಹೀಲ್ ಮಾಡುತ್ತೆ. ಆದರೆ ನೀವೇನು ಮಾಡ್ತೀರಾ, ನಿಮ್ಮ ಮನಸ್ಸಿಗಾಗೋ ಗಾಯವನ್ನು ಯಾಕಷ್ಟೊಂದು ನೆಗ್ಲೆಕ್ಟ್ ಮಾಡ್ತೀರಾ? ಯಾಕೆ ಡಿಪ್ರೆಷನ್ಗೆ ಹೋಗೋ ಲೆವೆಲ್ವರೆಗೂ ಅದನ್ನು ತಗೊಂಡೋಗ್ತೀರಾ? That is my question. ಅದನ್ನು ಇವಾಗ ಒಂದೇ ಸರಿ ನಾವು ಡಿಪ್ರೆಷನಿಗೆ ಹೋಗಲ್ಲ, ಯಾಕೆಂದರೆ ಅದ್ರ ಪೆಟ್ಟು ಮೇಲೆ ಪೆಟ್ಟು ಬಿದ್ದು ಪೆಟ್ಟು ಮೇಲೆ ನಿಮ್ಮ ಮನಸ್ಸನ್ನು ಹಾಳು ಮಾಡ್ಕೊಂಡು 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 ಆಮೇಲೆ ಡಿಪ್ರೆಷನಿಗೆ ಹೋಗ್ತೀರಾ. ಡಿಪ್ರೆಷನಿಗೆ ಹೋಗೋಕೆ ದೊಡ್ಡ ದೊಡ್ಡ ವಿಷಯಗಳೇ ಬೇಕು ಅಂತ ಇಲ್ಲ, ಯಾವ್ದಾದ್ರು ಚಿಕ್ಕ ವಿಷಯವನ್ನೇ ಅದನ್ನು ವೆರೈಟಿ ಆಫ್ ಥಿಂಕಿಂಗ್, ಅದನ್ನು ವೆರೈಟಿ ಎಲ್ಲ ಆ್ಯಂಗಲಲ್ಲೂ ಥಿಂಕ್ ಮಾಡಿ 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 ನೀವು ಡಿಪ್ರೆಷನಿಗೆ ಹೋಗಿರ್ತೀರ. ನೆನ್ಪಿಟ್ಕೊಳ್ಳಿ, ಆ ರೀತಿ ನೀವು ಡಿಪ್ರೆಷನಿಗೆ ಹೋಗಿರ್ತೀರ. ಅದನ್ನು ನೀವು ಅಲ್ಲಿಂದ ಹೊರಗೆ ಬರೋಕ್ಕೆ ಯಾರದ್ದಾದರೂ ಗೈಡೆನ್ಸ್ ಬೇಕೇ ಆಗತ್ತೆ. ಅಲ್ಲಿವರೆಗೆ ಯಾಕೆ ಹೋಗ್ತೀರಾ? ನಿಮ್ಮನ್ನು ನೀವು ಯಾಕೆ ಕಾಪಾಡ್ಕೊಳ್ಳಲ್ಲ? ನಿಮ್ಮ ಮೈಂಡನ್ನು ನೀವು ಯಾಕೆ ಅದನ್ನು ಅಷ್ಟೊಂದು ಕಾಯ್ದಿಟ್ಕೊಳ್ಳಲ್ಲ? ನೀವು ಯಾವ ರೀತಿ ನಿಮ್ಮ ಗಾಯವನ್ನು ಕೇರ್ ಮಾಡ್ತೀರೋ, ನಿಮಗೆ ದೇಹಕ್ಕಾದ ಗಾಯವನ್ನು ಕೇರ್ ಮಾಡ್ತಿರೋ ಅದೇ ರೀತಿ ಮನಸ್ಸಿಗೂ ಮಾಡ್ಬೇಕು ತಾನೆ. ಮನಸ್ಸನ್ನು ನೀವು ತುಂಬ ಚೆನ್ನಾಗಿ ಇಟ್ಕೋಬೇಕಲ್ವ. ಬೇರೆಯವರು ಇವಾಗ ನಿಮ್ಮ ಹಸ್ಬೆಂಡ್ ಇರ್ಬೋದು ಅಥವಾ ನಿಮ್ಮ ವೈಫ್ ಇರ್ಬೋದು, ಯಾರೋ ಬೇಜಾರು ಮಾಡಿದರು, ಅದನ್ನು ನೀವು ಯಾಕೆ ತಗೊಂತೀರಾ? That is ಅಂದರೆ ನೀವು ಅದನ್ನು ನಿಮ್ಮವರೆಗೆ ಬರೋಕ್ಕೆ ಬಿಡಬಾರ್ದು. That is the point. ಅದನ್ನು ಅಲ್ಲಿಗೆ ಬಿಟ್ಬಿಡಬೇಕು, ಅಲ್ಲೇ ಬಿಟ್ಟು ಮುಂದೆ ಹೋಗ್ತಾ ಇರಿ. ಪ್ರೆಸೆಂಟಲ್ಲಿ ಆದಷ್ಟು ಬದುಕಿ, ಆದಷ್ಟು ಹ್ಯಾಪಿಯಾಗಿ ಬದುಕಿ. ಯಾಕೆಂದರೆ ಈ ಒಂದು ನಮಗೆ ಮನುಷ್ಯ ಜನ್ಮ ಅಂತ ಸಿಕ್ಕಿದ್ದು ಎಷ್ಟೋ ಜನ್ಮಗಳ ಪುಣ್ಯ ಅಂತ ಹೇಳ್ತಾರೆ. ಎಷ್ಟೋ ಜನ್ಮ ಆದ ನಂತರ ನಮಗೆ ಈ ಪುಣ್ಯ ಸಿಕ್ಕಿದೆ, ಮನುಷ್ಯ ಜನ್ಮ, ಮನುಷ್ಯನಾಗಿ ಹುಟ್ಟಿದ್ದೀವಿ. ಅದರಲ್ಲೂ ಕೈಕಾಲೆಲ್ಲ ಸರಿಯಾಗಿದ್ದು ಎಲ್ಲ ದೇಹದ ಪಾರ್ಟ್ ಎಲ್ಲನೂ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಅದರೊಟ್ಟಿಗೆ ನಮ್ಮ ಫ್ಯಾಮಿಲಿ ಎಲ್ಲನೂ ಚೆನ್ನಾಗಿದೆ. ಅದನ್ನು ಯಾಕೆ ಹಾಳು ಮಾಡ್ಕೊತೀರಾ? ಯಾಕೆ ಅದನ್ನು? That is my question. ನಮ್ಮ ಮನಸ್ಸನ್ನು ಆ ಲೆವೆಲ್ವರೆಗೆ ಬೇಜಾರು ಮಾಡಿಕೊಂಡು ಅಷ್ಟೊಂದು ಡಿಪ್ರೆಷನ್ನಿಗೆ ಹೋಗ್ತಾ ಪ್ರತಿಯೊಂದಕ್ಕೂ ಅಳ್ತಾ ಯಾಕೆ ಕೂತ್ಕೊತೀರಾ? Especially ladies, especially house wives. ನೀವು you can do anything. ನೀವು ಏನು ಬೇಕಿದ್ರೂ ಮಾಡ್ಬೋದು. ನೀವು ಅಳ್ತಾ ಕೂತ್ಕೊಂಡ್ರೆ ಏನೂ ಆಗಲ್ಲ. ಲಿಟ್ರಲಿ ಅಳ್ತಾ ಕೂತ್ಕೊಂಡ್ರೆ ನಿಮ್ಮನ್ನು ಯಾರೂ ನೋಡಲ್ಲ, ಶೈನ್ ಆದರೆ ಮಾತ್ರ ನೋಡ್ತಾರೆ. ಯಾರಿಗಾದ್ರೂ ಇವಾಗ ಒಂದು ಹೂವನ್ನು ತಗೊಳ್ಳಿ, ಓಕೆ, ಅದು ಚೆನ್ನಾಗಿ ನಳ್ನಳಿಸ್ತಾ ಇದ್ದಾಗ ಮಾತ್ರ ಅದನ್ನು ನೋಡೋಕ್ಕೆ ಇಷ್ಟಪಡ್ತಾರೆ. ಅದು ಅದು ಮುರುಟು ಹೋದ ಮೇಲೆ, ಅದು ಒಣಗಿ ಹೋದ್ಮೇಲೆ ಯಾರೂ ಅದನ್ನು ನೋಡಲ್ಲ. ಇನ್ the sense, ನೀವು ಅಳ್ತಾ ಕೂತ್ರೆ, ನೀವು ಇಡೀ ದಿವಸನೂ ಸಿಟ್ಟು ಮಾಡಿಕೊಂಡು ಸಿಡ್ಕ್ತಾ ಕೂತ್ರೆ ನಿಮ್ಮನ್ನು ಯಾರೂ ಪ್ರೀತಿಸಲ್ಲ. ನೀವೇ ನಿಮ್ಮನ್ನು ಪ್ರೀತಿಸ್ತಾ ಇಲ್ಲ, ಬೇರೆಯವ್ರು ಹೇಗೆ ಪ್ರೀತಿಸ್ತಾರೆ? ನಿಮ್ಮನ್ನು ನೀವು ಫಸ್ಟ್ ಪ್ರೀತಿಸ್ಬೇಕಲ್ವ, ನಿಮ್ಮನ್ನು ನೀವು ಫಸ್ಟ್ ನೋಡ್ಕೋಬೇಕಲ್ವ. ನಿಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಆಗ್ತಾ ಇಲ್ವಾ, ಬನ್ನಿ ನನ್ನ ಕ್ಲಾಸಿಗೆ ಜಾಯ್ನ್ ಆಗಿ, ನನ್ನ ವೀಡಿಯೋಸನ್ನು ನೋಡಿ, ಖಂಡಿತವಾಗಿಯೂ ನಿಮಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ. ಮನಸ್ಸು ನಮ್ಮದು ಸ್ಟ್ರಾಂಗ್ ಆಗಿದ್ದರೆ ನಾವು ಏನು ಬೇಕಿದ್ರೂ ಸಾಧನೆ ಮಾಡ್ಬೋದು, ನಾವು ಏನು ಬೇಕಿದ್ರೂ ಮಾಡ್ಬೋದು. That for sure, ಅದಂತೂ ಸತ್ಯ. ನೆನ್ಪಿಟ್ಕೊಳ್ಳಿ. This is the ಅಂದರೆ ನಿಮ್ಮ ಮನಸ್ಸನ್ನು ನೀವು ತುಂಬ ಸ್ಟ್ರಾಂಗ್ ಆಗಿಟ್ಕೊಳ್ಳಿ. ನೀವು you can do anything, literally anything. You are the creator. ನೀವು ನಿಮ್ಮ ಜೀವನದ ಕ್ರಿಯೇಟರ್. ನಿಮ್ಮ ಜೀವನವನ್ನು ಕ್ರಿಯೇಟ್ ಮಾಡೋದು, ಹಾಳು ಮಾಡ್ಕೊಳ್ಳೋದು ಪ್ರತಿಯೊಂದು ನಿಮ್ಮ ಕೈಲೇ ಇರುತ್ತೆ. ಈ ಪ್ರತಿಯೊಂದು ಇಂಚಿಂಚೂ ನಿಮ್ಮ ಕೈಲೇ ಇರುತ್ತೆ. ಚಾಯ್ಸ್, ಚೂಸ್, ಯಾವುದು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ, ಚೇಂಜ್ ಮಾಡ್ಕೊಳ್ಳಿ.
I am ಅಂದರೆ ಒಂದು ಮೆಂಟರಾಗಿ, ಒಂದು ಗುರುವಾಗಿ, ಒಂದು ಫ್ರೆಂಡಾಗಿ, ಒಂದು ಅಕ್ಕನಾಗಿ, ಒಂದು ತಂಗಿಯಾಗಿ, ಒಂದು ಮಗಳಾಗಿ ಹೇಳ್ತಾ ಇದ್ದೀನಿ ನಾನು. ಖಂಡಿತವಾಗಿಯೂ ನಿಮ್ಮ ಲೈಫು ಚೇಂಜ್ ಆಗುತ್ತೆ, ಪ್ರತಿಯೊಂದು ಸಿಚುವೇಶನ್ನು ಚೇಂಜ್ ಆಗುತ್ತೆ. ಯಾವುದನ್ನು ಬೇಕಿದ್ರೂ ನಾವು ಚೇಂಜ್ ಮಾಡ್ಕೋಬೋದು. ನಾನು ಅದೆಲ್ಲ ಆ ಹಂತನೆಲ್ಲ ದಾಟ್ಕೊಂಡು ಬಂದಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಮನಸ್ಸನ್ನು ಯಾವತ್ತೂ ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ಮನಸ್ಸು ನೀವು ಚೆನ್ನಾಗಿದ್ದರೆ ನೀವು ಇಡೀ ಪ್ರಪಂಚವನ್ನೇ ಗೆಲ್ಬೋದು. ಮನಸ್ಸನ್ನು ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾವುದೇ ಸಿಚುವೇಶನ್ನಾದರೂ ಕೆಟ್ಟ ಡಿಸಿಷನ್ಸನ್ನು ತಗೊಳ್ಳೋಕ್ಕೆ ಹೋಗಬೇಡಿ. ಓಕೆ, ಸೊ ಎಸ್, ನನ್ನ ಕ್ಲಾಸಿಗೆ ನೀವು ಜಾಯ್ನ್ ಆದರೆ ಖಂಡಿತವಾಗಿಯೂ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ, that for sure. Okay, so yes, bye bye, ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you. ಒಳ್ಳೊಳ್ಳೆ ಖುಷಿ ಖುಷಿಯಾಗಿ ತುಂಬ ಚೆನ್ನಾಗಿ ಬದುಕಿ, ಆರಾಮಾಗಿ ಬದುಕಿ. ಲೈಫ್ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ, ಅಮೇಝಿಂಗ್ ಆಗಿದೆ. ಇಷ್ಟೊಂದು ಚೆನ್ನಾಗಿರೋ ಜೀವನನ ಹಾಳು ಮಾಡ್ಕೊಳ್ಬೇಡಿ. ಏನೇನೋ ಡಿಸಿಷನ್ಸನ್ನು ತಗೊಂಡು ಏನೇನೋ ತಲೆ ಕೆಡಿಸ್ಕೊಂಡು ಕೂತ್ಕೊಂಡು, no, not at all. Enjoy the now, ಪ್ರತಿ ಕ್ಷಣನೂ ಎಂಜಾಯ್ ಮಾಡಿ. That's it. ಇವತ್ತಿಗೆ ಇಷ್ಟು ಸಾಕು. Bye bye, happy manifesting.